ಈಗ ನಂದಿನಿ ಹೋಗು ನಿಮ್ಮ ಊರಿಗೆ. ಇಷ್ಟ ಇಲ್ಲ ಅಂದೆ ಅಲ್ವಾ? ನೀನೇನು ಬಲವಂತ ಮಾಡಲಿಲ್ಲ, ಇವಾಗಲೂ ಬಲವಂತ ಮಾಡ್ತಿಲ್ಲ ನೀನ. ಹೋಗು ನೀನು. ನಿನ್ನ ಬಲವಂತವಾಗಿ ನಾವು ಕಳಿಸ್ಕೊಳಕ್ಕೆ ನಾವೇನು ಮೃಗಗಳೆಲ್ಲ ಕತೆ ನಾವು. ಹೋಗು ನೀನು, ನಿಂಗೆ ಹೆಂಗೆ ಬೇಕು ಹಂಗಿರು, ಹೋಗು ನಿಮ್ಮ ಅಪ್ಪನ ಮನೆಗಿರು ಹೋಗು. ಸುಮ್ಮನೆ ನಾವೇ ಸುಮ್ಮನೆ ಏನಕ್ಕೆ ಇರ್ಸ್ಕೋಬೇಕು ನೀನ? ನನ್ನ ಮಗನಿಗೆ ಬ್ಯಾಡ್ದಿರೋದು, ನನ್ನ ಮಗನೇ ಬ್ಯಾಡ್ದಿರೋದು ನಿನಗೆ. ನಾವೇನು ಮಾಡೋಕ್ಕೆ, ನಮ್ಮ ಮನೆ ಏನು ಮಾಡೋಕ್ಕೆ, ನಮ್ಮ ಮಠ ಏನು ಮಾಡೋಕ್ಕೆ? ಬೇಡ ಕತೆ, ಹೋಗು ನೀನು. ನಾವು ಎಲ್ಲನೂ ಸೌರ್ಸ್ಕೊಂಡಿದ್ದು ನಮ್ಮ ಮಗನಿಗಾಗಿ ಕತೆ. ಈಗ ಹೋಗು, ನಿನ್ನ ಇರುವಂಥ ಬಲವಂತನೂ ಮಾಡಲ್ಲ, ಏನು ಮಾಡಲ್ಲ ಕತೆ. ಅತ್ತೆ ಹೇಳೋದು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ತಮ್ಮಯ್ಯ ಕಣತ್ತೆ. ಇಲ್ಲ ಕಣತ್ತೆ, ಮೊದಲು ನನಗೆ ಇಷ್ಟ ಇರ್ತಿತ್ತಿಲ್ಲ. ನಾನು ಏನು ಮಾಡೋಣತ್ತೆ ನಮ್ಮ ನಿಮ್ಮನ್ನ ನಂಬಿಸಕ್ಕೆ ನಾನು ಮೊದಲು ನಿಜವಾಗ್ಲೂ ಇಷ್ಟ ಇದ್ದಿದ್ದಿಲ್ಲ ಅತ್ತೆ. ಅತ್ತೆಗೆ ನಾನು ಬದಲಾಗಿನಿ ಅತ್ತೆ. ಇಲ್ಲ ಅತ್ತೆ, ನಾನು ನಾಟಕ ಆಡ್ತಾ ಇಲ್ಲ, ನಿಜ ಕಣತ್ತೆ. ಮಾವ ನೀವಾದ್ರೂ ಹೇಳಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಸರಿ ನೀನಾದ್ರೂ ಹೇಳು, ನಿಂದ ಅಮ್ಮಯ್ಯ, ನಿಂದ ಅಮ್ಮಯ್ಯ ಸೂರಿ ನೀನಾದ್ರೂ ಹೇಳು. ಅತ್ತೆ ನಿಮ್ಮ ಕಾಲಿಗೆ ಬೀಳ್ತೀನಿ, ಮಾವ ನಿಮ್ಮ ಕಾಲಿಗೆ ಬೀಳ್ತೀನಿ. ಸೂರಿ ಅರ್ಥ ಮಾಡ್ಕೊಳ್ಳಿ. ಇಷ್ಟು ಕ್ರೂರಿ ಆಗಬೇಡಿ ಸೂರಿ, ಇಷ್ಟು ಕ್ರೂರಿ ಆಗಬೇಡಿ ಮಾವ. ನಿಮ್ಮ ತಮ್ಮಯ್ಯ ಮಾವ, ನಿಮ್ಮ ಕಾಲಿಗೆ ಬೀಳ್ತೀನಿ. ಇಲ್ಲ ಇಲ್ಲ, ನಿನ್ನ ನಾಟಕಕ್ಕೆಲ್ಲ ಕರ್ಗವ್ರಲ್ಲ ನಾವು. ಕರ್ಗಿ ಮೋಸ ಹೋಗಾಯ್ತು. ನಿಮ್ಮ ನಾಟಕಕ್ಕೆ ನಿಜ ಅಂದ್ಬಿಟ್ಟು ನಾವು ಮೋಸ ಹೋಗಿ ನಮ್ಮ ಭಾವನೆಗಳ ಜೊತೆ ಆಟ ಆಡ್ಬಿಟ್ಟೆ ನೀನು. ಹ್ಞೂ ನಂದಿನಿ, ನಮ್ಮ ಭಾವನೆಗಳ ಜೊತೆ ಆಟ ಆಡ್ಬಿಟ್ಟೆ ನೀನು. ಮಗಳು ಅಂತ ಏನಕ್ಕೆ ಸಾಕೊಂಡಿದ್ದು ನಿನ್ನ? ಒಂದು ಕೆಲಸ ಬಂದಾಗ್ಲಿಂದ ನಿನ್ನ ಕೈಲಿ ಒಂದು ಕೆಲಸ ಮಾಡ್ಸಿದವ? ಇಲ್ಲ, ಒಂದು ಒಂದು ಕೆಲಸನೂ ಮಾಡ್ಸಿಲ್ಲ ಬಂದಾಗ್ಲಿಂದ. ಇಲ್ಲ ನನ್ನ ಮಗ ಏನಾದ್ರು ಕೆಲಸ ಮಾಡು, ಅದು ಮಾಡು, ಇದು ಮಾಡು, ಇಲ್ಲ ನೀನು ಹಂಗಿರ್ಬೇಡ ಹಿಂಗಿರ್ಬೇಡ, ನೀನು ಅದು ತಿನ್ಬೇಡ ಇದು ತಿನ್ಬೇಡ, ನೀನು ಆ ಬಟ್ಟೆ ಹಾಕಬೇಡ ಈ ಬಟ್ಟೆ ಹಾಕಬೇಡ ಅಂತ ನಿಮ್ಗೆ ಏನಾದರೂ ನಾವು ಏ ಏನಾದರೂ ಹೇಳಿದವ ಹೇಳು? ಇಲ್ಲ, ನಿನಗೆ ಉಳಿಸ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ ನೀನು. ನಾವೇ ನಮ್ಮ ಯೋಗ್ಯತೆ ಮೀರ್ಬಿಟ್ಟು ಮೀರ್ಬಾರ್ದಾಗಿತ್ತು. ನಮ್ಗೆ ಎಂಥವ್ರು ಬೇಕು ಅಂಥವ್ರನ್ನ ತಂದು ನೋಡ್ಕೋಬೇಕಾಯ್ತು. ಹೆಣ್ಣು ಅಂದ ಚಂದ ಅದೇ ಅಂದ್ಬಿಟ್ಟು ಆಸೆ ಬಿದ್ಬಿಟ್ಟು ನಾವು ಗುಣ ನೋಡಲಿಲ್ಲ, ತೆಳಗೆ ಬೆಳಗ್ಗೆ ಇರೋದು ನೋಡ್ಬಿಟ್ಟು ಈಗ ಗೊತ್ತಾಯ್ತು ಬೆಳಗಿರೋದೆಲ್ಲ ಹಾಲಲ್ಲ ಅಂತ ಈಗ ಗೊತ್ತಾಯ್ತು. ಕಳ್ಳಿ ಹಾಲ್ನುವೇ ನೋಡೋಕೆ ಹಾಲಂಗೆ ಇರ್ತದೆ ಕಳ್ಳಿ ಹಾಲು, ಅದು ಕುಡಿದ್ಬಿಟ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಕಣವ. ಹಂಗೆಯ ಸುಮ್ಮನೆ ಯಾಕೆ ಮನೇಲಿ ಇರಿಸ್ಕೊಳ್ಳೋದು ಬೇಡ ಕತೆ. ನೀನು ಹೋಗು ನಿಮ್ಮ ಮನೆಗೆ. ಏನೋ ಡಿವರ್ಸು ಗಿವರ್ಸು ಬೇಕೋ ತಾನೆ, ಬರ್ದ ಹಾಕ್ತಾನೆ ತಗೊಂಡಿರುವೆ. ನೀ ತಾನೇ ಹೇಳಿದ್ದು ನನ್ನ ಮಗನ ಜೊತೆ ಇರೋಕ್ಕೆ ಇಷ್ಟ ಇಲ್ಲ, ನನ್ನ ಅನ್ನ ಬಿಟ್ಬಿಡಿ ಅಂತ. ಸೂರಿ ನೀನಾದ್ರು ಹೇಳು ಸೂರಿ ಪ್ಲೀಸ್, ನೀನು ಕಾಲು ಬೀಳ್ತೀನಿ ಸೂರಿ, ನೀನು ಪ್ರೀತಿಸ್ತಿದ್ದಿ ತಾನೆ ಸೂರಿ, ಪ್ಲೀಸ್ ಹೇಳು, ನೀನು ಎಷ್ಟು ಪ್ರೀತಿಸ್ತೀನಿ ಅಂತ ಹೇಳಿಲ್ವ ಸೂರಿ? ಸೂರಿ ಪ್ಲೀಸ್ ಸೂರಿ, ನೀನು ಕಾಲಿಗೆ ಬೀಳ್ತೀನಿ ಬೇಕಾದ್ರೆ ಸೂರಿ, ಪ್ಲೀಸ್ ಈ ಥರ ಎಲ್ಲ ಮಾಡಬೇಡ ಸೂರಿ. ನಮ್ಮ ಅವ್ವ ನಮ್ಮ ಅಣ್ಣ ಬದುಕಿರಲ್ಲ ಸೂರಿ, ಅವ್ರು ನನ್ನ ಮೇಲೆ ಜೀವನ ಇಟ್ಕೊಂಡಾರೆ. ಮಾವ ನಿಮ್ದು ಅಮ್ಮಯ್ಯ ಮಾವ ಸೂರಿ ಏನಾರು ಮಾತಾಡು.
ಅಲ್ಲ ನಂದಿನಿ ಅವರೇ, ಏನು ನೀವು ಈ ಥರ ಮಾತಾಡ್ತೀರಲ್ಲ? ನನ್ನ ಮೇಲೆ ಇಷ್ಟ ಇಲ್ಲ ಅಂದ್ರಿ ಅಲ್ವಾ? ನನಗೂ ಬಲವಂತದ್ದಾಗಿ ಇರ್ಸ್ಕೊಳಕ್ಕೆ ಇಷ್ಟ ಇಲ್ಲ. ನೀವು ಮನಸ್ಫೂರ್ತಿ ಇಷ್ಟ ಇಲ್ಲ ಅಂತ ತಾನೇ ಹೇಳಿದ್ದು. ನಾನು ನಿಮ್ಮ ಮೇಲೆ ಎಷ್ಟು ಆಸೆ ಕನ್ಸಿಟ್ಕೊಂಡಿದ್ದೆ. ನೀವು ಇಷ್ಟ ಇಲ್ಲ ಅಂದಮೇಲೆ ನಾನು ಆಸೆ ಎಲ್ಲ ಬಿಟ್ಟೇ ಬಿಟ್ಟೆ ನಂದಿನಿ ಅವರೇ. ಈಗ ನೀವು ಇಷ್ಟ ಇಲ್ಲ ಅಂದರೆ ನಿಮ್ಮನ್ನ ಬಲವಂತ ಏನಿಲ್ಲ, ನೀವು ಹೆಂಗೆ ಇಷ್ಟ ಇರ್ತೀರೋ ಹಂಗೆ ಇರಿ. ಅಮ್ಮನೂ ಹಾಗೆ ಹೇಳಿದ್ದಾರೆ, ನಿಮ್ಗೆ ಹೆಂಗೆ ಇಷ್ಟ ಆಗಬೇಕು ಹಂಗಿರಿ ಅಂತ. ನಿಮ್ಮ ಖುಷಿನೇ ನಮ್ಮ ಖುಷಿ ನಂದಿನಿ. ನೀವು ಹೋಗಿ ನಿಮ್ಮ ಮನೇಲಿ ನಿಮ್ಗೆ ಹೆಂಗೆ ಬೇಕೋ ಹಂಗಿರಿ.
ಮಾವ ಸೂರ್ಯರೇ ಪ್ಲೀಸ್ ಸೂರ್ಯ, ನಾನು ಬದಲಾಗಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ಅರ್ಥ ಮಾಡ್ಕೊತಿಲ್ಲ ನನ್ನ? ಮಾವ ನಿಮ್ದು ಅಮ್ಮಯ್ಯ ಮಾವ, ನೀವು ಕಾಲು ಕಟ್ಕೋತೀನಿ ಮಾವ. ಮಾವ ಮಗಳು ಮಗಳು ಅಂತಿಲ್ಲ ಮಾವ, ಒಂದ್ಸಲ ಕ್ಷಮಿಸ್ಬಿಡಿ ಮಾವ. ಏನೋ ಗೊತ್ತಿಲ್ಲದೆ ಮಾವ ಆ ಥರ ತಪ್ಪು ಮಾಡ್ಬಿಟ್ಟು ನಾನು ತುಂಬ ಪ್ರೀತಿಸ್ತಾ ಇದ್ದೀನಿ ಮಾವ. ನನಗೆ ಇರೋಕ್ಕಾಗೋದಿಲ್ಲ ಬಿಟ್ಟು, ಸೂರ್ಯನ ಬಿಟ್ಟು ಇರೋಕ್ಕಾಗಲ್ಲ, ನಾನು ಬದಲಾಗಿದ್ದೀನಿ ಮಾವ.
ಇಲ್ಲ ನಂದಿನಿ, ನಿನ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಇರು, ನೀನು ಮನೆಗೆ ಹೋಗಿರು ಅಷ್ಟೇ ನೀನು. ಇಲ್ಲ ಇಲ್ಲಿದ್ರೆ ಸೂರಿಗೂ ಬೇಜಾರಾಗುತ್ತೆ, ಅವನಿಗೂ ನೋವಾಗುತ್ತೆ, ನಿನ್ ಕಣ್ ಮುಂದೆ ಇದ್ದು ಈ ಥರ ಎಲ್ಲ ನಮ್ಗೆ ಇಷ್ಟ ಇಲ್ಲ ನಂದಿನಿ. ಇದೇನು ಜೀವನ ನಂದಿನಿ, ಇದೇ ನಾಟಕ ಕಂಪ್ನಿ ಅಲ್ಲ, ಇಲ್ಲ ನಾಟಕ ಆಡೋ ಸ್ಟೇಜ್ ಅಲ್ಲ ನಂದಿನಿ. ಇದು ಜೀವನ ಪೂರ್ತಿ ಈ ಥರ ನಾಟಕ ಆಡ್ಕೊಂಡು ಕಾಲ ಕಳೆಯೋದಕ್ಕೆ ಇದು ಜೀವನ. ನಾವು ಹೆಂಗಿರ್ತೀವಿ ಹಂಗಿರ್ಬೇಕು ನಂದಿನಿ. ಇಲ್ಲ ನಂದಿನಿ, ನಾಟಕ ಆಡ್ಕೊಂಡಿರೋದಕ್ಕೆಲ್ಲ ಆಗೋದಿಲ್ಲ. ಸುಮ್ಮನೆ ಸೂರಿಗೂ ಬೇಜಾರಾಯ್ತದೆ, ನಿಮ್ಮ ಅತ್ತೆಗೂ ಬೇಜಾರು, ಅವಳಿಗೆ ಮೊದಲೇ ಬಿ ಪಿ, ಆಮೇಲೆ ಅವಳಿಗೆ ಬೋನಸ್ I B P ಆಗ್ಬಿಡುತ್ತೆ, ಲೋ ಬಿ ಪಿ ಆಗ್ಬಿಡುತ್ತೆ. ನಂದಿನಿ ಸುಮ್ಮನೆ ಯಾಕೆ ಮನೇಲಿ ನಾಟಕ ಆಡ್ಕೊಂಡೆಲ್ಲ ಇರೋದೇ ಬೇಡ ನಂದಿನಿ. ನೀನು ನಾವು ನಿನ್ನ ಬೈತಾ ಇಲ್ಲ ಮಾಡ್ತಾ ಇಲ್ಲ, ನಿನ್ಗೆ ಇಷ್ಟ ಇಲ್ಲ ಅಂದೆ ಅಲ್ವಾ? ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಮನೆ ಬರ. ನಿನ್ನ ಪಾಡಿಗೆ ನೀನು ಬೇರೆ ಇರು, ಹೋಗಿ ನಿಮ್ಮ ಅಪ್ಪನ ಮನೆಗೆ ನೀನು ಹೊರಟೋಗು. ನೀನೇನು ಬಲವಂತಾಗಿ ಹೊಡೆದು ಬಡ್ದು ಆಚೆಗೆ ಆಗ್ತಾ ಇಲ್ಲ, ಹೋಗು ನೀನು.
ಅತ್ತೆ ನೀವಾರು ಅತ್ತೆ ಅರ್ಥ ಮಾಡ್ಕೊಳ್ಳಿ, ಅತ್ತೆ ಅರ್ಥ ಮಾಡ್ಕೊಳ್ಳಿ. ಏನು ಸಿಕ್ತು ನಮಗೆ? ಅರ್ಥ ಮಾಡ್ಕೊಂಡಿದ್ಕೆ ಏನು ಸಿಕ್ತು? ಏನು ಸಿಕ್ತು ಹೇಳು? ಅರ್ಥ ಮಾಡ್ಕೊಂಡಿದ್ಕೆ ನಮ್ಮ ಜೊತೆ ನಾಟಕ ಆಡ್ಬಿಟ್ಟೆ ನೀನು, ಬಣ್ಣ ಬಣ್ಣದ ಮಾತಾಡ್ಕೊಂಡು ನಾಟಕ ಆಡ್ಬಿಟ್ಟೆ. ಅತ್ತೆ ನಾನು ಅವತ್ತು ಹೇಳೋದ ಅನ್ಕೊಂಡಿದ್ದೆ ಕಣತ್ತೆ. ಸೂರ್ಯ ಅವರೈತೆ ಬೇಡ, ಅಮ್ಮನ್ಗೆ ಹುಷಾರಿಲ್ಲ ಅಪ್ಪಂಗೆ ಹುಷಾರಿಲ್ಲ, ಈಗಲೇ ಹೇಳೋದು ಬೇಡ, ಸಮಯ ಸಿಕ್ಕಾಗ ಹೇಳ್ತೀನಿ ಅಂತಂದ್ರು. ಈಗ ನಾನು ಬದಲಾಗಿದ್ದೀನಿ ಅತ್ತೆ. ಅತ್ತೆ ನಾನು ಬದಲಾಗಿದ್ದೀನಿ, ಒಂದ್ಸಲ ಕ್ಷಮಿಸ್ಬಿಡಿ ಅತ್ತೆ. ಇನ್ನೊಂದ್ಸಲ ನೀ ತಪ್ಪು ಮಾಡಲ್ಲ, ನನ್ನ ಜೀವನದಲ್ಲಿ ತಪ್ಪು ಮಾಡಲ್ಲ ಅತ್ತೆ. ನಾನು ಎಲ್ಲಿಗೆ ಹೋಗ್ಲಿ ಹೇಳಿ? ಮದುವೆ ಆಗ್ಬಿಟ್ಟು ನಾನು ಎಲ್ಲಿಗೆ ಹೋಗ್ಲಿ ಅತ್ತೆ? ಮದುವೆ ಆಗ್ಬಿಟ್ಟು ಮನೆಯಿಂದ ಆಚೆ ಇರೋದಂದ್ರೆ ಹೆಂಗಿರೋದತ್ತೆ ಅತ್ತೆ? ಅವ್ವ ಬೈತದೆ ಅತ್ತೆ, ಅಣ್ಣ ಬೈತದೆ ಅತ್ತೆ. ನೀನಿದ್ರು ಸತ್ತು ನಿನ್ನ ಗಂಡನ ಮನೇಲಿ ಅಂತ ಹೇಳ್ಬಿಟ್ಟವ್ರು ನಿಮ್ಮ ದಮ್ಮಯ್ಯ ಅತ್ತೆ. ಅತ್ತೆ ಈ ಥರ ಕಲ್ ಮನ್ಸು ಮಾಡ್ಕೋಬೇಡಿ ಅತ್ತೆ, ನಿಮ್ಮ ದಮ್ಮಯ್ಯ ಕರುಣೆ ತೋರಿಸಿ ಅತ್ತೆ. ನಿಮ್ಮ ದಮ್ಮಯ್ಯ ಮಾವ ಸೂರಿ ಪ್ಲೀಸ್ ಸೂರಿ, ನಾನು ಅರ್ಥ ಮಾಡ್ಕೊಳ್ಳಿ ಸೂರಿ. ತುಂಬ ಪ್ರೀತಿಸ್ತಾ ಇರ್ತೀನಿ ಅಂತ ಮಾತು ಮಾತ್ಕೊಂತೀರಲ್ಲ ಸೂರಿ. ಸೂರಿ ಬೇಗ ನೀವು ಬೇಕು ಸೂರಿ. ಅತ್ತೆ ನಿಮ್ದಮ್ಮಯ್ಯ ಅತ್ತೆ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಹೋಗಲ್ಲ. ಈಗ ಏನಾಯ್ತು? ಈಗ ಏನಾಯ್ತು? ಈಗ ಹೇಳೋನೆ ನಾನು ಹುಷಾರಾಗಿವ್ನಿ ತಾನೆ. ಸುಮ್ಮನೆ ಆಗ ನಾಟಕ ಆಡ್ಕೊಂಡಿದ್ದೆ, ಸುಮ್ಮನೆ ಈಗ ಯಾಕೆ ನಾಟಕ ಆಡಿ? ಬೇಡ, ನಿನ್ನ ಮನೆಯಿಂದ ಆಚೆಗೆ ಹೊರಟೋಗು, ಹೋಗು ನೀನು ಆಚೆಗೆ. ನನ್ನ ಮಗ ನಿನ್ನ ಮಗ ದಿನ ನೋಡ್ಕೊಂಡು ನೋಡ್ಕೊಂಡು ನೀನು ಒಂದಕ್ಕೆಂದಿ ಬಾಳಕಿಲ್ಲ. ಸುಮ್ಮನೆ ನನ್ನ ಮಗ ನಿನ್ನ ಮಗ ನೋಡ್ಕೊಂಡು ನೋಡ್ಕೊಂಡು ಬೇಜಾರಾಗಿ ಆಗ್ಲೇ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಆಕ್ಸಿಡೆಂಟ್ ಮಾಡ್ಕೊಬಿಟ್ಟವನೆ. ಇನ್ನೇನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ನಾವು ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು ಹೇಳು? ಅಯ್ಯ ನನಗೆ ಗೊತ್ತು ಕಷ್ಟ, ನನ್ನ ಮಗನ ಕಷ್ಟ ನನಗೆ ಗೊತ್ತು. ಯಾವತ್ತು ಹಿಂಗಿತ್ತಿತ್ತಿಲ್ಲ, ಹೇಗೆ ನಗ್ಮುಖವಾಗಿ ಎಷ್ಟು ಚೆನ್ನಾಗಿದ್ದ ರಾಜ್ಕುಮಾರ್ ನಂಗೆ.
ಸುಮ್ಮನೆ ನಂದಿನಿ, ಸುಮ್ಮನೆ ನಮ್ಮ ಕೋಪ ಹತ್ತಿಸ್ಬೇಡ ನೀನು, ನಮ್ಮನ್ನ ಕೆಟ್ಟವ್ರು ಮಾಡಬೇಡ. ಮನೆಯಿಂದ ಆಚೆ ಹೋಗು. ಅಲ್ಲ ಏನು ಮಾಡ್ತಾ ಇದ್ದೀರಿ? ನಡೀರಿ ಹೋಗದೆ. ಇಲ್ಲೇ ನಿಂತ್ಕೊಂಡು ಇಲ್ಲೇನು ಮಾಡ್ತಾ ಇದ್ದೀರಿ? ಸೂರಿ ಏನು ಮಾಡಿ?
ಅಮ್ಮ ನಿಮ್ಮಿಷ್ಟ.
ಕೇಳ್ದ ನಾ ಈಗ ಕೇಳ್ದ ಅಂತ. ನಡಿ ನೀನು, ನಡಿ ಸೂರಿ, ಏನಾರು ಮಾಡ್ಕೊಳ್ಳಿ, ನಡೀರಿ. ಮಾವ ನೀವಾರು ಹೇಳಿ ಮಾವ.
ಇಲ್ಲ ನಂದಿನಿ, ಆ, ಗೌರಿ ಹೆಂಗೆ ಹೇಳ್ತಾಳೋ ಅದೇ ನಿರ್ಧಾರ. ನಮ್ಮ ಮನೇಲಿ ಅವಳದೇ ಎಲ್ಲ ನಿರ್ಧಾರ ತಗೊಳ್ಳೋದು, ಎಲ್ಲನೂ ಅವಳೇ ಮಾಡೋದು ನಂದಿನಿ. ಇಲ್ಲ, ಅವಳೇ ತೀರ್ಮಾನ ಅಂತಿಮ ತೀರ್ಮಾನ. ಇಲ್ಲ ನಂದಿನಿ, ಆಗೋದಿಲ್ಲ. ನೀನು ನಿಮ್ಮ ಅಪ್ಪನ ಮನೆಗೆ ಹೊರಟೋಗು, ಫೋನ್ ಮಾಡಿ ಹೇಳ್ಬಿಟ್ಟು ಹೊರಟೋಗು ನೀನು.
ಇಲ್ಲ ಮಾವ, ನಾನು ಅರ್ಥ ಮಾಡ್ಕೊಳ್ಳಿ, ನಾನು ಬದಲಾಗಿದ್ದೀನಿ ಮಾವ, ಮೊದ್ಲಂಗಿಲ್ಲ ಮಾವ ನಾನು. ಮಾವ ನಿಮ್ನೆಲ್ಲ ಅತ್ತೆ, ನಾನು ನಿಮ್ಮನ್ನ ತಾಯಿ ಅಂತಾನೆ ಅತ್ತೆ ನಾನು ನೋಡ್ಕೊಂಡಿರೋದು. ನಾಟಕ ಮಾಡಿದ್ರೆ ಅಷ್ಟು ಪ್ರೀತಿಯಿಂದ ನೋಡ್ಕೊಳಕ್ಕಾಗುತ್ತೆ ಅತ್ತೆ? ಮಾವ ನೀವೇ ಹೇಳಿ ಮಾವ. ಏನೋ ಕೋಪಕ್ಕೆ ಅವ್ವ ಮದುವೆ ಮಾಡ್ಬಿಟ್ರಲ್ಲ ಅನ್ಬಿಟ್ಟಂಗೆ ಮಾತಾಡಿದೆ ಅಂತ ಅಷ್ಟೇ ಅತ್ತೆ. ನಾನು ಅರ್ಥ ಮಾಡ್ಕೊಳ್ಳಿ, ಯಾಕೆ ನೀವು ಯಾರು ಅರ್ಥ ಮಾಡ್ಕೊತಿಲ್ಲ ನನ್ನ? ಅತ್ತೆ ಮಾವ, ನಿಮ್ಮ ಕಾಲು ಬಿದ್ಬಿಡ್ತೀನಿ ಮಾವ, ನಿಮ್ಮ ಕಾಲು ಬಿದ್ಬಿಡ್ತೀನಿ ಮಾವ. Suri please, Suri please Suri, ಈ ಥರ ಮಾಡಬೇಡ ಸೂರಿ. ಅವ್ವ ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಡುತ್ತೆ ಸೂರಿ. ಅತ್ತೆ ಅವ್ವ. ಇಲ್ಲ ನಂದಿನಿ, ನಮಗೆ ಮನ್ಸು ಆಗ್ಲೇ ಕಲ್ಲಾಗೋಯ್ತು. ನೀನು ಎಷ್ಟೇ ಹತ್ರ ಕರೆದ್ರು ನಮ್ಮ ಮನ್ಸು ಕರ್ಗಕ್ಕಿಲ್ಲ ಕತೆ. ಸುಮ್ಮನೆ ಯಾಕೆ ಹತ್ತಿಗಿತ್ತಿಗೆ ಓಡಾಡ್ಕೊಂಡು ಹಾ ಆರೋಗ್ಯನೆಲ್ಲ ಹಾಳು ಮಾಡ್ಕೊಂಡು ಹೋಗು. ನಡೀರಿ ನಡೀರಿ, ಹೋಗಕ್ಕಾಯ್ತದೆ. ಮಾವ ಸೂರಿ ಅತ್ತೆ, ಇದೊಂದ್ಸರಿ ಅತ್ತೆ ಕ್ಷಮಿಸ್ಬಿಡಿ ಅತ್ತೆ, ನನ್ನ ತಪ್ಪಾಯ್ತು. ಸೂರಿ ಇಷ್ಟು ಕಲ್ ಮಾಡ್ಕೋಬೇಡ ನಿನ್ ಮನ್ಸ. ನಾನು ನಿನ್ ತುಂಬಾ ಪ್ರೀತಿಸ್ತವನೆ ಸೂರಿ, ಈ ಥರ ಮಾಡಬೇಡ. ನಾನು ಯಾವಾಗ ತಪ್ಪು ಮಾಡಿದೆ? ನಾನು ಏನು ತಪ್ಪು ಮಾಡಿದೆ? ನಂಗೆ ಯಾಕೆ ಇಷ್ಟು ಶಿಕ್ಷೆ? ಸೂರಿ ಮಾವ, ನಾನು ನಿಮ್ಮನ್ನೇ ನಂಬಿ ಬಂದಿದ್ದೀನಿ. ಹಿಂಗೆ ನೀವು ಕೈ ಕೊಟ್ಟರೆ ಹೆಂಗೆ ಮಾಡೋದು? ಅತ್ತೆ ನಿಮ್ಮ ಕೈ ಮುಗಿದ್ದೀನಿ, ಅರ್ಥ ಮಾಡ್ಕೊಳ್ಳಿ ನಾನು. ಅವು ಅವ್ವ ಜೀವನದಾಗಿರಲ್ಲ ಅತ್ತೆ, ನಿಮ್ದು ಅಮ್ಮಯ್ಯ ಅತ್ತೆ, ನೀವು ಕಾಲು ಕಟ್ಕೋತೀನಿ. ಏನ್ ನಂದಿನಿ, ನಾಟಕ ಚೆನ್ನಾಗಿ ಮಾಡ್ತಿದ್ದಿ. ಆಗ ನಾಟಕ ಮಾಡ್ಬಿಟ್ಟು ನೀನು ನಮ್ಮನ್ನ ಮರಳು ಮಾಡಿರ್ಬೋದು. ಈಗ ನಾವು ಮರಳಾಗಕ್ಕೆ ಇಲ್ಲ, ಗೊತ್ತಾಯ್ತು ನಿನ್ ಬಣ್ಣ ಬಂಡವಾಳ ಎಲ್ಲ. ನಿಂದಾರಿ ನಿನ್ಗೆ, ನಮ್ದಾರಿ ನಮ್ಗೆ. ಸುಮ್ಮನೆ ನೀನು ಹೊರ್ಟೋಗು ನೀನು. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.